ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ದಕ್ಷಿಣ Afghanistan ದಲ್ಲಿ ದಶಕಗಳ ಹಳೆಯ ಸ್ಫೋಟಕ ಸಿಡಿದು ಒಂಬತ್ತು ಮಕ್ಕಳು ಬಲಿ. ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕಾಂಬೋಡಿಯಾದಲ್ಲಿ Vietnam ಯುದ್ಧ ಕಾಲದ ಹಳೆಯ ಸ್ಫೋಟಕ ಸಿಡಿದು ಐವರು ಬಲಿ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದು ಒಂದು ಪಾಯಿಂಟ್ ಆರು ಟನ್ ತೂಕದ ಸ್ಫೋಟಕ ಡಿಸ್ಪೋಸ್ ಮಾಡಿದ Indian Army. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು ಬ್ರಿಟನ್ನಲ್ಲಿ ನಿಷ್ಕ್ರಿಯಗೊಳಿಸುವ ವೇಳೆ ಸಿಡಿದ ಎರಡನೇ ಮಹಾಯುದ್ಧದ ಸ್ಫೋಟಕ. ಸ್ನೇಹಿತರೆ, ಜಗತ್ತಲ್ಲಿ ಇವಾಗ ಅಲ್ಲಲ್ಲಿ ಮಾತ್ರ ಅಶಾಂತಿ ಇದೆ ಅಂತ ಅನಿಸ್ಬೋದು. ಆದರೆ ಒಂದು ಕಾಲದಲ್ಲಿ, ನಮ್ಮ ಪೂರ್ವ ಕಾಲದಲ್ಲಿ, ನಮ್ಮ ತಾತ ಮುತ್ತಾತಂದ್ರ ಕಾಲದಲ್ಲಿ ಇಡೀ ಭೂಮಿ ರಣಾಂಗಣವಾಗಿತ್ತು. ಸ್ಫೋಟಕಗಳನ್ನು ಎಲ್ಲೆಂದರಲ್ಲಿ ಸುರಿಯಲಾಗಿತ್ತು. ಅವುಗಳು ಕೆಲವು ಇನ್ನೂ ಜೀವಂತ ಇವೆ, ಜಗತ್ತಿನಾದ್ಯಂತ ಇವೆ, ಆಗಾಗ ಸಿಡಿತಾ ಇವೆ, ಅಪಾರ ಪ್ರಮಾಣದ ಹಾನಿಗೆ, ಆತಂಕಕ್ಕೂ ಕೂಡ ಕಾರಣ ಆಗ್ತಾ ಇವೆ. ಎಕ್ಸಾಂಪಲ್ಸ್ ನೋಡಿದ್ರಿ. ಭಾರತ ವಿಶ್ವಯುದ್ಧಗಳಲ್ಲಿ ನೇರವಾಗಿ ಹಾ ನಾನು ಬರ್ತೀನಿ ಫೈಟ್ ಮಾಡೋಕ್ಕೆ ಅಂತ ಭಾಗಿ ಆಗಲಿಲ್ಲ. ಆದರೆ ಬ್ರಿಟಿಷರೊಂದಿಗೆ ಸೇರಿಕೊಂಡು ಫೈಟ್ ಮಾಡಿದೆ. ಯಾಕಂದರೆ ಭಾರತ ಬ್ರಿಟಿಷರ ಕಂಟ್ರೋಲ್ನಲ್ಲಿ ಇತ್ತು. ಆ ಟೈಮ್ನಲ್ಲಿ ಜಗತ್ತಿನಾದ್ಯಂತ ಮಳೆ ಸುರಿಸಿದ ಹಾಗೆ ಸ್ಫೋಟಕಗಳನ್ನು ಸುರಿಯಲಾಗಿದೆ. ಯುದ್ಧಗಳಲ್ಲಿ ಮುಳುಗಿದ್ದಿರೋ ಮಿಡಲ್ ಈಸ್ಟ್, Africa, ಯುರೋಪ್ ಅಷ್ಟೇ ಯಾಕೆ America ದಲ್ಲೂ ಕೂಡ ಶತಮಾನಗಳ ಹಿಂದಿನ ಸ್ಫೋಟಕಗಳು ಇನ್ನೂ ಆಕ್ಟಿವ್ ಇವೆ. ಒಂದು ಅಂದಾಜಿನ ಪ್ರಕಾರ ಜಗತ್ತಲ್ಲಿ ಬರೋಬ್ಬರಿ ನೂರು ಮಿಲಿಯನ್ ಅಂದರೆ ಹತ್ತು ಕೋಟಿ ಬಾಂಬ್ಗಳು ಆಗಿನ ಕಾಲದ್ದು ಆಕ್ಟಿವ್ ಇವೆ, ಮಣ್ಣಲ್ಲಿ ಮುಚ್ಚಿ ಹೋಗಿವೆ. ಲಿಬಿಯಾ ಒಂದರಲ್ಲೇ ಎರಡು ಕೋಟಿ ಸ್ಫೋಟಕಗಳು ಇನ್ನೂ ಕೂಡ ಆಕ್ಟಿವ್ ಇವೆ ಅಂತ ಖುದ್ದು ವಿಶ್ವಸಂಸ್ಥೆ ಹೇಳಿದೆ. ಯೆಮೆನ್ನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ ನಾನ್ನೂರು ಜನ ಇವುಗಳಿಗೆ ಬಲಿಯಾಗಿದ್ದಾರೆ. ಗಾಯಗೊಳ್ತಿರೋ ಮಕ್ಕಳು, ಜನರ ಸಂಖ್ಯೆ ಇದರ ಹತ್ತಿಪ್ಪತ್ತು ಪಟ್ಟು. ಬನ್ನಿ, ಮನುಷ್ಯ ಮಾಡಿಕೊಂಡಿರೋ ಈ ಕರಾಳ ಅವಾಂತರದ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಈ ಸ್ಫೋಟಕಗಳಿಗೆ ಒಂದು ಡೆಫಿನಿಷನ್ ಇದೆ. ಸಾಮಾನ್ಯವಾಗಿ ಅನ್ಎಕ್ಸ್ಪ್ಲೋಡೆಡ್ ಆರ್ಡಿನೆನ್ಸ್ ಅಂತಾರೆ, ಯು ಎಕ್ಸ್ ಒ ಅಂತಾರೆ. ಇವೊಂಥರ ಯುದ್ಧಗಳ ಪಳೆಯುಳಿಕೆಗಳು. ಯುದ್ಧಗಳಲ್ಲಿ ಇವುಗಳನ್ನು ಜೆಟ್ನಿಂದ ಸುರಿದಾಗ್ಲೋ, ಲಾಂಚ್ ಮಾಡಿದಾಗ್ಲೋ, ಬೇಕಂತ ಭೂಮಿಯಲ್ಲಿ ಪ್ಲಾಂಟ್ ಮಾಡಿದಾಗ್ಲೋ, ಯುದ್ಧಾಭ್ಯಾಸ ಮಾಡುವಾಗಲೋ ಸ್ಫೋಟಗೊಳ್ಳದೆ ಹಾಗೆ ಉಳ್ಕೊಂಡು ಮುಚ್ಚೋಗಿದ್ದಾವೆ. ಆದರೆ ಇದು ಯಾವಾಗ ಬೇಕಾದರೂ ಸ್ಫೋಟಗೊಳ್ಳಬಹುದು. ಸ್ವಲ್ಪ ಡಿಸ್ಟರ್ಬ್ ಆದರೂ ಕೂಡ ಬ್ಲಾಸ್ಟ್ ಆಗಬಹುದು, ಆಗ್ತಾ ಇವೆ. Afghanistan, ಯೆಮೆನ್ಗಳಲ್ಲಿ ಪ್ರತಿ ತಿಂಗಳು ಒಂದಾದರೂ ಈ ರೀತಿ ಸ್ಫೋಟ ಆಗ್ತಾನೆ ಇದೆ. ಹೆಚ್ಚಿನ ಕೇಸ್ಗಳಲ್ಲಿ ಮಕ್ಕಳು ನಿರ್ಜನ ಪ್ರದೇಶಗಳಲ್ಲಿ ಆಟ ಆಡುವಾಗ ಇವುಗಳನ್ನು ತುಳಿದು ಗಾಯಗೊಳ್ಳೋದು, ಪ್ರಾಣ ಕಳ್ಕೊಳ್ಳೋದು ಆಗ್ತಾ ಇದೆ. ಸಾವಿರಾರು ಮಕ್ಕಳು ಕೈಕಾಲು ಕಳ್ಕೊಳ್ತಿದ್ದಾರೆ. ಕಟ್ಟಡ ಕಟ್ಟುವಾಗ, ಅಡಿಪಾಯಕ್ಕೆ ನೆಲ ಅಗಿಯುವಾಗ ಸ್ಫೋಟ ಉಂಟಾಗಿರೋ ಎಕ್ಸಾಂಪಲ್ಸ್ ಇದೆ, ಸ್ಫೋಟಕ ಸಿಕ್ಕಿರೋ ಎಕ್ಸಾಂಪಲ್ಸ್ ಇದೆ. ಇದರ ಪರಿಣಾಮ ಎಷ್ಟೋ ಪ್ರದೇಶಗಳಲ್ಲಿ ಇಂಟರ್ನೆಟ್ ಕೇಬಲ್ ಹಾಕಕ್ಕಾಗದೆ, ಡ್ರೈನೇಜ್ ಮಾಡೋಕ್ಕಾಗದೆ ಕೆಲಸ ನಿಲ್ಲಿಸಿರೋ ಎಕ್ಸಾಂಪಲ್ಸ್ ಇದೆ.
ಹೆಜ್ಜೆ ಹೆಜ್ಜೆಗೂ ಸ್ಫೋಟಕಗಳಿರೋ ಸಾಧ್ಯತೆ ಇದೆ ಅಂತ ಹಲವು ಪ್ರದೇಶಗಳನ್ನು ಫೆನ್ಸ್ ಹಾಕಿ ಹಾಗೆ ಬಿಡಲಾಗಿದೆ. ಕೆಲವೊಮ್ಮೆ ಮಕ್ಕಳು ಇವನ್ನ ಎತ್ಕೊಂಡು ಅವರ ಕೈಯಲ್ಲೇ ಅದನ್ನು ಸ್ಫೋಟಿಸಿರೋ ಎಕ್ಸಾಂಪಲ್ಸ್ ಕೂಡ ಇದೆ. ಸ್ನೇಹಿತರೆ, Vietnam ಯುದ್ಧ ನಡೆದು ಐವತ್ತು ವರ್ಷಗಳಾಗಿದೆ. ಆದರೂ ಕೂಡ Vietnam, Laos ನಲ್ಲಿ America ಹಾಕಿರೋ ಸ್ಫೋಟಕಗಳು ಇನ್ನೂ ಸಿಗ್ತಾ ಇವೆ, ಸ್ಫೋಟಗೊಳ್ತಿವೆ. ಖುದ್ದು America ಈಗ ಇವುಗಳನ್ನ ಪತ್ತೆ ಹಚ್ಚಿ ಡಿಟೋನೇಟ್ ಮಾಡೋಕೆ ಹೆಲ್ಪ್ ಮಾಡ್ತಾ ಇದೆ. ಬರೋಬ್ಬರಿ ಎಂಟು ಪಾಯಿಂಟ್ ಒಂದು ಐದು ಲಕ್ಷ ಸ್ಫೋಟಕಗಳನ್ನ America ಹುಡುಕಿ ಅವುಗಳನ್ನ ಡಿಟೋನೇಟ್ ಮಾಡಿ, ಅಂದ್ರೆ ಅದನ್ನು ಸೇಫ್ ಆಗಿ ಉಡಾಯಿಸಿ ಮುಂದೆ ಯಾರಿಗೂ ಹಾನಿ ಆಗದಿರೋಂಗೆ ಪ್ರಯತ್ನ ಪಟ್ಟಿದೆ. ಇವಾಗ ತಾನು ಮಾಡಿರೋ ಕರ್ಮಕ್ಕೆ ತಾನೇ ಒಂದು ರೀತಿ ಪ್ರಾಯಶ್ಚಿತ್ತ ಮಾಡ್ಕೊಳ್ತಾ ಇದೆ. ಆದರೆ Laos ನಲ್ಲಿ ಈಗಲೂ ಕೂಡ ಇದರ ಹತ್ತು ಪಟ್ಟು ಸ್ಫೋಟಕಗಳು ಮುಚ್ಚಿ ಹೋಗಿವೆ. Vietnam ನಲ್ಲಿ ಇದುವರೆಗೆ ನಲವತ್ತು ಸಾವಿರ ಜನ ಈ ರೀತಿ ಯುದ್ಧ ನಂತರ ಸ್ಫೋಟಕಗಳು ಸಿಡಿದು ಮೃತಪಟ್ಟಿದ್ರೆ, Laos ನಲ್ಲಿ ಇಪ್ಪತ್ತೈದು ಸಾವಿರ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅಷ್ಟೇ ಗಾಜಾದಲ್ಲಿರೋ ಸ್ಫೋಟಕಗಳನ್ನ ಕ್ಲಿಯರ್ ಮಾಡೋಕೆ ಬರೋಬ್ಬರಿ ಹದಿನಾಲ್ಕು ವರ್ಷ ಬೇಕು, ಅಷ್ಟು ಬಿದ್ದಿದ್ದಾವೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಇಸ್ರೇಲ್ ಗಾಜಾ ಕದನಗಳಲ್ಲಿ ಇಸ್ರೇಲ್ ಲಾಂಚ್ ಮಾಡೋ ಸ್ಫೋಟಕಗಳ ಪೈಕಿ ಕನಿಷ್ಠ ಹತ್ತು ಪರ್ಸೆಂಟ್ ಆದರೂ ಸ್ಫೋಟ ಆಗದೆ ಹಾಗೆ ಉಳ್ಕೊಂಡಿದೆ. ಆ ರೀತಿ ಇದುವರೆಗೆ ಸುಮಾರು ಮೂರು ಪಾಯಿಂಟ್ ಏಳು ಕೋಟಿ ಟನ್ ಅವಶೇಷ ಉಳ್ಕೊಂಡಿದೆ. ಸ್ನೇಹಿತರೆ, Lebanon ಜನಸಂಖ್ಯೆ ಐವತ್ತೆಂಟು ಲಕ್ಷ, ಅಲ್ಲಿ ಹತ್ತು ಲಕ್ಷ ಸ್ಫೋಟಕಗಳು ಹುದುಗಿವೆ. ಹಿಜ್ಬೋಲಾಗಳ ಕಂಟ್ರೋಲ್ ಇರೋ ದಕ್ಷಿಣ ಲೆಬನಾನ್ನಲ್ಲಂತೂ ಒಬ್ಬ ಲೆಬನನೀಸ್ ವ್ಯಕ್ತಿಗೆ ಅವರೇಜ್ ಆಗಿ ಒಂದು ಪಾಯಿಂಟ್ ಐದು ಯು ಎಕ್ಸ್ ಒಗಳಿವೆ. ಯುಕ್ರೇನ್ ಕೂಡ ಅಷ್ಟೇ. ಸದ್ಯ ಜಗತ್ತಲ್ಲಿ ಬೇರೆಲ್ಲೂ ಇಲ್ಲದಷ್ಟು ಆಕ್ಟಿವ್ ನೆಲ ಸ್ಫೋಟಕಗಳು ಯುಕ್ರೇನ್ನಲ್ಲಿವೆ. ಸ್ನೇಹಿತರೆ, ಈ ಚಿತ್ರ ನೋಡಿ, ಇದು Switzerland ನ Lake Brienz, ಇದು Lake Lucerne, ಇದು ಲೇಕ್ ಥೋನ್. ಈ ಲೇಕ್ಗಳು Switzerland ನ ಪ್ರಮುಖ ಅಟ್ರಾಕ್ಷನ್ಗಳು. ಆದರೆ ಇವುಗಳಲ್ಲಿ ಪ್ರಶಾಂತವಾಗಿ ಬೆಳ್ಳಗೆ ಹೊಳಿತಿರೋ ನೀರಿನ ಅಡಿಯಲ್ಲಿ ಏನಿದೆ ಗೊತ್ತಾ? ಚಿತ್ರ ಗಮನಿಸಿ. ಎರಡು ಮಹಾಯುದ್ಧಗಳ ಟೈಮ್ನಲ್ಲಿ ಸ್ವಿಸ್ Army ಸರ್ಕಾರಗಳು ಸೇರಿಕೊಂಡು ಅಲ್ಲಿನ ಫ್ಯಾಕ್ಟರಿಗಳಲ್ಲಿದ್ದ ಟನ್ ಗಟ್ಟಲೆ ಸ್ಫೋಟಕಗಳನ್ನು ಈ ಸರೋವರಗಳಲ್ಲಿ ಡಂಪ್ ಮಾಡಿವೆ. ಆದರೆ ಈಗ ಅವುಗಳನ್ನು ಅಲ್ಲಿ ಬಿಡೋಕ್ಕೂ ಆಗದೆ, ಆಚೆ ತೆಗೆಯೋಕ್ಕೂ ಆಗದೆ ಸರ್ಕಾರ ಒದ್ದಾಡ್ತಾ ಇದೆ. ಅಮೆರಿಕದ ಮಣ್ಣಲ್ಲಿ ಒಂದು ರಾಜ್ಯ ನಾಶ ಮಾಡುವಷ್ಟು ಸ್ಫೋಟಕ. America ವಿಶ್ವದ ದೊಡ್ಡಣ್ಣ, ಶತಮಾನಗಳಿಂದ ಜಗತ್ತಲ್ಲಿ ಅದರ ಡಾಮಿನೆನ್ಸ್ ಇದೆ. ಇಂಥ ಅಮೆರಿಕದಲ್ಲಿ ಬರೋಬ್ಬರಿ ಹದಿನಾರು ಸಾವಿರ ಮಿಲಿಟರಿ ಇನ್ಯಾಕ್ಟಿವ್ ರೇಂಜ್ಗಳಲ್ಲಿ ಯು ಎಕ್ಸ್ ಒಗಳ ರಾಶಿನೇ ಇದೆ. ಸುಮಾರು ಅರವತ್ತು ಸಾವಿರ ಚದರ ಕಿಲೋಮೀಟರ್ ಪ್ರದೇಶಗಳಲ್ಲಿ ಇವುಗಳನ್ನು ಹುಡುಕಿ ಕ್ಲೀನಪ್ ಮಾಡೋ ಕೆಲಸ ನಡೀತಾ ಇದೆ. ಅಮೆರಿಕದಲ್ಲಿ ಹುದುಗಿರೋ ಒಟ್ಟು ಸ್ಫೋಟಕಗಳ ರೇಂಜ್ ಇಡೀ ಫ್ಲೋರಿಡಾ ರಾಜ್ಯದಷ್ಟಾಗುತ್ತೆ ಅನ್ನೋ ಅಂದಾಜಿದೆ. ಇವೆಲ್ಲ ಅಮೆರಿಕದ ನಾಗರಿಕ ಯುದ್ಧ ಟೈಮ್ನಲ್ಲಿ, ಅಂದರೆ ಸಾವಿರದ ಎಂಟುನೂರ ಅರವತ್ತೊಂದರಿಂದ ಅರವತ್ತೈದರ ವರೆಗೆ ಭೂಮಿ ಸೇರಿಕೊಂಡಿರೋ ಡಿವೈಸ್ಗಳು. ಒಂದೂವರೆ ಶತಮಾನ ಆದರೂ ಕೂಡ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿಲ್ಲ. ಬರೋಬ್ಬರಿ ಸಾವಿರದ ನಾನ್ನೂರು ಸೈಟ್ಗಳಲ್ಲಿ ಬಿಲಿಯನ್ ಗಟ್ಟಲೆ ಹಣ ಖರ್ಚು ಮಾಡಿ ಇವುಗಳನ್ನು ಹುಡುಕಿ ನಾಶ ಮಾಡೋ ಪ್ರಯತ್ನ ನಡೆಸಲಾಗ್ತಾ ಇದೆ. France ಮಣ್ಣಲ್ಲಿವೆ ಹಿಟ್ಲರ್ ಬಳಸ್ತಾ ಇದ್ದ ಕೆಮಿಕಲ್ ಸ್ಫೋಟಕಗಳು. ಎರಡ್ ಸಾವಿರದ ಒಂದರಲ್ಲಿ France ನ ಆರ್ಡನೇಸ್ ಪ್ರಾಂತ್ಯದಲ್ಲಿ ಸ್ಫೋಟಕಗಳನ್ನು ಹೊರತೆಗೆಯೋಕೆ ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಸ್ಥಳಾಂತರ ಮಾಡಲಾಗಿತ್ತು. France ನಲ್ಲಿ ವರ್ಷಕ್ಕೆ ಸುಮಾರು ಒಂಬೈನೂರು ಟನ್ ಸ್ಫೋಟಕ ರಿಕವರ್ ಮಾಡಲಾಗ್ತಾ ಇದೆ. ಅದರಲ್ಲೂ ವಿಶ್ವ ಯುದ್ಧಗಳಲ್ಲಿ ಹಿಟ್ಲರ್ನ ನಾಸಿಗಳು ಮಸ್ಟರ್ಡ್ ಗ್ಯಾಸ್ನಂತಹ ಭಯಾನಕ ಕೆಮಿಕಲ್ ಅಸ್ತ್ರಗಳನ್ನು ಬಳಸ್ತಾ ಇದ್ದಿದ್ದು ನಿಮಗೆಲ್ಲ ಗೊತ್ತೇ ಇದೆ. France ರಿಕವರಿ ಮಾಡ್ತಿರೋ ಅಸ್ತ್ರಗಳಲ್ಲಿ ಇವೂ ಕೂಡ ಸಿಕ್ಕಿವೆ. ಇವುಗಳನ್ನು ರಿಕವರ್ ಮಾಡೋದಕ್ಕಿಂತ ಡೇಂಜರಸ್ ಕೆಲಸ ಇನ್ನೊಂದಿಲ್ಲ. France ನಲ್ಲಿ ರೈತರು ಉಳುಮೆ ಮಾಡುವಾಗಲೂ ಯು ಎಕ್ಸ್ ಒಗಳು ಸಿಗ್ತಾ ಇವೆ. ಇನ್ನು Germany ಲಿ ಸಿಗದೆ ಇರ್ತಾವ, ಪ್ರತಿ ವರ್ಷ ಅಲ್ಲಿ ಸಾವಿರಾರು ಯು ಎಕ್ಸ್ ಒಗಳು ಸಿಗ್ತಾ ಇವೆ. ಈ ಪೈಕಿ ಹೆಚ್ಚು ಏರಿಯಲ್ ಸ್ಫೋಟಕಗಳು.
ಯಾಕಂದರೆ ಮಿತ್ರ ಪಡೆಗಳು ಏರ್ಫೋರ್ಸ್ ಬಳಸಿ Germany ಮೇಲೆ ಸ್ಫೋಟಕಗಳ ಮಳೆ ಸುರಿಸಿದ್ದಾರೆ. ಅದರಲ್ಲೂ ರಾಜಧಾನಿ ಬರ್ಲಿನ್ನಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಿಗ್ತಾ ಇವೆ. ಎರಡು ಸಾವಿರದ ಹನ್ನೆರಡರ ಆಗಸ್ಟ್ನಲ್ಲಿ ಮ್ಯೂನಿಕ್ನಲ್ಲಿ ಸುಮಾರು ಐನೂರು ಪೌಂಡ್ ಅಥವಾ ಇನ್ನೂರ ಇಪ್ಪತ್ತೈದು ಕೆಜಿ ತೂಕದ ದೈತ್ಯ ಏರಿಯಲ್ ಸ್ಫೋಟಕ, ಮೇಲಿಂದ ಕೆಳಗೆ ಹಾಕಿರೋ ಸ್ಫೋಟಕ ಸಿಕ್ಕಿತ್ತು. ಎರಡು ಸಾವಿರದ ಹನ್ನೊಂದರಲ್ಲಿ ಕಾಂಬ್ಲೆಸ್ನಲ್ಲಿ ಬರೋಬ್ಬರಿ ಒಂದು ಪಾಯಿಂಟ್ ಎಂಟು ಟನ್ ತೂಕದ ರಾಯಲ್ ಏರ್ಫೋರ್ಸ್ನ ಸ್ಫೋಟಕ ಪತ್ತೆಯಾಗಿತ್ತು. ಇದು ಎರಡನೇ ಮಹಾಯುದ್ಧ ಟೈಮ್ ಇದು. ಅಲ್ಲದೆ ಬರದಿಂದ ರೈನ್ ನದಿ ಖಾಲಿಯಾದಾಗ ಈ ಸ್ಫೋಟಕ ಸಿಕ್ಕಿದ್ದು. ಬರೋಬ್ಬರಿ ನಲವತ್ತೈದು ಸಾವಿರ ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡಿ ಆಮೇಲೆ ಈ ಸ್ಫೋಟಕವನ್ನು ನಾಶ ಮಾಡಲಾಯಿತು. ಇನ್ನು ಇಡೀ ಪ್ರಪಂಚವನ್ನೇ ಆಳಿರೋ ಬ್ರಿಟನ್ನ ಬುಡನೂ ಕೂಲಾಗಿಲ್ಲ. ಯು ಕೆ ಕನ್ಸ್ಟ್ರಕ್ಷನ್ ಸೈಟ್ಗಳಲ್ಲಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಹದಿನೈದು ಸಾವಿರ ಪೀಸ್ ಅವಶೇಷಗಳನ್ನು ರಿಕವರ್ ಮಾಡಲಾಗಿದೆ. ಎರಡು ಸಾವಿರದ ಎಂಟರಲ್ಲಿ ಲಂಡನ್ನಲ್ಲಿ ಒಂದೇ ಕಡೆ ಸಾವಿರ ಕೆಜಿ ಸ್ಫೋಟಕ ಸಿಕ್ಕಿದೆ. ವಿಶ್ವಯುದ್ಧಗಳ ಟೈಮ್ನಲ್ಲಿ ರಾಯಲ್ Army ಸ್ಫೋಟಕಗಳನ್ನು ಇಟ್ಕೊಳ್ತಾ ಇದ್ದ ಸ್ಥಳಗಳು, ಸಾಗಾಟ ಮಾಡ್ತಿದ್ದ ರೈಲ್ವೆ ಲೈನ್ಗಳು ಈಗಲೂ ಡೇಂಜರಸ್. ಈಗಲೂ ಅಲ್ಲಿ ಸ್ಫೋಟಗಳು ಆಗ್ತಾನೆ ಇರ್ತವೆ. ಇನ್ನು ಪೋಲೆಂಡ್ ಇಂಡಿಪೆಂಡೆಂಟ್ ಕಂಟ್ರಿ ಆದಮೇಲೆ ಹತ್ತು ಕೋಟಿ ಸ್ಫೋಟಕಗಳನ್ನು ಹೊರತೆಗೆದು ನಾಶ ಮಾಡಿದೆ. ಅದೇ ರೀತಿ Afghanistan, Kuwait, Iraq, Sri Lanka, Japan, Canada, Libya, Ethiopia, Egypt ಸೇರಿ ಸುಮಾರು ಎಂಬತ್ತು ದೇಶಗಳಲ್ಲಿ ಇಂತಹದ್ದೇ ಸಮಸ್ಯೆ ಇದೆ. ಲಕ್ಷಾಂತರ ಜನ ಬಲಿ ಆಗ್ತಾನೆ ಇದ್ದಾರೆ. ಭಾರತದಲ್ಲೂ ಸಿಗ್ತಿವೆ ಯು ಎಕ್ಸ್ ಒಗಳು. ಎರಡು ಸಾವಿರದ ಇಪ್ಪತ್ತೊಂದರ ಏಪ್ರಿಲ್ನಲ್ಲಿ ಇಂಡಿಯನ್ ಆರ್ಮಿಯ ದಕ್ಷಿಣ ಕಮಾಂಡ್ ಸುಮಾರು ಒಂದು ಪಾಯಿಂಟ್ ಆರು ಟನ್ ಸ್ಫೋಟಕಗಳನ್ನು ಡಿಸ್ಪೋಸ್ ಮಾಡಿತು. ಈ ಪೈಕಿ ಅರ್ಧದಷ್ಟು ಮುಂಬೈನಲ್ಲಿ ಪತ್ತೆಯಾದ ಸ್ಫೋಟಕಗಳಿದ್ವು. ಆದರೆ ಇವು ಯಾವುದೇ ಯುದ್ಧ ಟೈಮ್ನಲ್ಲಿ ಸೇರಿಕೊಂಡ ಸ್ಫೋಟಕಗಳಲ್ಲ. ಪುಣ್ಯಕ್ಕೆ ಅಂತ ಯಾವುದೇ ಯುದ್ಧಗಳು ಭಾರತದಲ್ಲಿ ಈ ಭಾಗದಲ್ಲೆಲ್ಲ ಆಗಿಲ್ಲ. ಭಾರತ ಆ ರೀತಿ ಪಾಲ್ಗೊಂಡು ನಮ್ಮ ಮೇಲೆ ಯಾರು ಕೂಡ ಹೊರಗಿನ ರಾಷ್ಟ್ರಗಳು ಬಂದು ಸ್ಫೋಟಕಗಳನ್ನು ಸುರಿದು ಹೋಗಿಲ್ಲ ಮಹಾಯುದ್ಧ ಟೈಮ್ನಲ್ಲಿ. ಬದಲಿಗೆ ಕೆಲ ಕೈಗಾರಿಕೆಗಳು, ಸ್ಟೀಲ್ ಸ್ಕ್ರಾಪಿಂಗ್ ಕಂಪನಿಗಳು ಇವುಗಳನ್ನು ತಗೊಂಡವರು ಆಮೇಲೆ ಕೇರ್ಫುಲ್ ಆಗಿ ಡಿಸ್ಪೋಸ್ ಮಾಡದೆ ಎಲ್ಲೆಂದರಲ್ಲಿ ಹಾಕಿ ಈ ರೀತಿ ಸಮಸ್ಯೆ ಆಗಿದೆ ನಮಗೆ. ಯು ಎಕ್ಸ್ ಒಗಳನ್ನ ರಿಕವರ್ ಮಾಡೋದು ಹೇಗೆ ಸ್ನೇಹಿತರೆ? ಮೊದಲಿಗೆ ಈ ರೀತಿಯ ಸ್ಫೋಟಕಗಳನ್ನ ಕಂಡುಹಿಡಿಯೋದೇ ಕಷ್ಟ. America ಒಂದು ಸ್ಫೋಟಕ ಆಚೆ ತೆಗೆಯೋಕೆ ನೂರು ಗುಂಡಿಯನ್ನು ತೆಗಿತಾ ಇದೆ. ಇವುಗಳನ್ನ ಹುಡುಕೋಕೆ ಅತ್ಯಾಧುನಿಕ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಹಾಗೂ ಮ್ಯಾಗ್ನೆಟಿಕ್ ಡಿಟೆಕ್ಟರ್ಗಳು, ಮೆಟಾಲಿಕ್ ಡಿಟೆಕ್ಟರ್ಗಳನ್ನ ಬಳಸಲಾಗ್ತಾ ಇದೆ. ಇವುಗಳಿಂದ ಸ್ಫೋಟಕಗಳಿರುವ ಪ್ರದೇಶದ ಮ್ಯಾಪಿಂಗ್ ಮಾಡಲಾಗುತ್ತೆ. ಜೊತೆಗೆ ಯುದ್ಧದ ಟೈಮ್ನಲ್ಲಿದ್ದ ಮ್ಯಾಪ್ಗಳನ್ನು ಬಳಸಲಾಗುತ್ತೆ. ಈ ಸ್ಫೋಟಕಗಳನ್ನು ಪುರಾತನ ವಸ್ತುಗಳನ್ನು ಎಕ್ಸ್ಕವೇಟ್ ಮಾಡೋ ಥರ ಬಹಳ ನಾಜೂಕಾಗಿ ಹೊರತೆಗಿಬೇಕು. ಸ್ವಲ್ಪ ಡಿಸ್ಟರ್ಬ್ ಆದರೂ ಕೂಡ ಸ್ಫೋಟಗೊಳ್ಳೋ ಚಾನ್ಸಸ್ ಇರುತ್ತೆ. America ಸೇರಿದ ಹಾಗೆ ಹಲವು ದೇಶಗಳ ಸರ್ಕಾರಗಳು ಇವುಗಳನ್ನು ತೆಗೆದು ನಿಷ್ಕ್ರಿಯ ಮಾಡೋಕೆ ಎಕ್ಸ್ಪರ್ಟ್ ತಂಡಗಳಿರೋ ಇಲಾಖೆಯನ್ನೇ ರಚಿಸಿಕೊಂಡಿವೆ. ಭಾರತದಲ್ಲಿ ರೇರ್ ಆದರೂ ಕೂಡ ಇವುಗಳು ಕಂಡು ಬಂದಾಗ ಜನ ಅವುಗಳನ್ನು ಮಾರಿ ದುಡ್ಡು ಮಾಡಿಕೊಳ್ಳೋ ಪ್ರಯತ್ನ ಪಟ್ಟಿರೋದೂ ಉಂಟು, ಗುಜರಿ ಮೆಟೀರಿಯಲ್ ಅಂತ ಅಂದ್ಕೊಂಡು ಆ ರೀತಿ. ಇದನ್ನು ತಗೊಂಡವರು ಅದರಲ್ಲಿರೋ ಕಾಪರ್ನಂಥ ಮೆಟಲನ್ನು ರಿಕವರ್ ಮಾಡ್ಕೊಳ್ಳೋಕೆ ಹೋಗಿ ಸ್ಫೋಟಗೊಂಡು ಮೃತಪಟ್ಟಿರೋ ಘಟನೆಗಳೂ ಆಗಿವೆ. ಇನ್ನು ದುಷ್ಟರ ಕೈಗೆ ಇವು ಸಿಕ್ಕರೆ ಇನ್ನೂ ಡೇಂಜರಸ್. ಕಳೆದ ವರ್ಷ ದುಷ್ಕರ್ಮಿಗಳು ಇಂತಹ ಸ್ಫೋಟಕವೊಂದನ್ನು ಪಂಜಾಬ್ ಸಿಎಂ ಭಗವಂತ್ ಮಾನ್ ಅಧಿಕೃತ ನಿವಾಸದ ಬಳಿ ತಂದಿಟ್ಟಿದ್ರು. ಒಂದ್ಸಲಿ ಗಾಬರಿ ಆಗಿತ್ತು ಎಲ್ರಿಗೂ ಅಲ್ಲಿ ಅವಾಗ.